Sir, Compassion India Trust register Sagara ವತಿಯಿಂದ ಇವತ್ತು ವಿಕಲಚೇತನರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೇವೆ. ಆಚರಣೆ ಪ್ರಯುಕ್ತವಾಗಿ ನೂರು ಜನ ಅಂಗವಿಕಲರಿಗೆ ಪಡಿತರ ಕಿಟ್ಟಿನ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಹಾಗೂ ಹತ್ತು ಜನರಿಗೆ ವೀಲ್ ಚೇರ್ ಕೊಡ್ತಾ ಇದ್ದೀವಿ. ಮತ್ತು ಇತರ ಸಲಕರಣೆಗಳಾದ ವಾಕರು ಮತ್ತು ಕೇನ್ಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೇವೆ.
ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದರೆ, ಈ ನೂರು ಜನರು ವಿಕಲಚೇತನರಿಗೆ ಕೊಡುವಂಥ ಪಡಿತರ ಕಿಟ್ಟು ಆಗಿರ್ಬೋದು, ವೀಲ್ಚೇರ್ ಆಗಿರ್ಬೋದು, ಅವರು ಆ ಮುಂದಿನ ದಿವಸದಲ್ಲಿ ಅವರಿಗೊಂದು ಅವಕಾಶವನ್ನು ಒದಗಿಸಿ ಅವರು ಕೂಡ ಸಬಲೀಕರಣ ಆಗಬೇಕೆಂಬುದೇ ನಮ್ಮ ಉದ್ದೇಶ. ಈ ಒಂದು ಕಾರ್ಯಕ್ರಮ ಇದು ನಮ್ಮ ಒಂದು ಪ್ರಾರಂಭ. ಮುಂದೆ ನಾವು ಸುಮಾರು ಸಾಗರದಲ್ಲಿ ಎರಡು ಸಾವಿರದ ನೂರ ಇಪ್ಪತ್ತು ವಿಕಲಚೇತನರಿದ್ದಾರೆ. ಅವರ ಮಧ್ಯದಲ್ಲೂ ಕೂಡ ನಾವು ಇಂಥ ಒಂದು ಕಾರ್ಯಕ್ರಮನ ಮಾಡಿ ಅವರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ವಿದ್ಯಾಭ್ಯಾಸವಾಗಿ ಮತ್ತು ಶಾರೀರಿಕವಾಗಿ, ದೈಹಿಕವಾಗಿ ಯಾವ ಯಾವ ರೀತಿಯಾದಂಥ ಒಂದು ಅಭಿವೃದ್ಧಿಯನ್ನು ಪಡಿಸಬೇಕೆಂಬುದಾಗಿ ನಮ್ಮ ಉದ್ದೇಶ. ಅವರನ್ನು ಅದರಲ್ಲಿ ಸಬಲೀಕರಣ ಮಾಡಬೇಕೆಂಬುದಾಗಿ ನಮ್ಮ ಒಂದು ಉದ್ದೇಶವಾಗಿದೆ. ಈ ಒಂದು.
ಕಾರ್ಯಕ್ರಮ ಅತ್ಯದ್ಭುತವಾದ ಕಾರ್ಯಕ್ರಮ ಅಂತ ಹೇಳುವಲ್ಲಿ ಹೆಚ್ಚಾಗಿ ಇದು ಮಾನವೀಯತೆಯನ್ನು ಮಾನವೀಯತೆ ಕೂಡಿರುವಂಥ ಒಂದು ಒಂದು ಸಮಾರಂಭವಾಗಿದೆ. ಇದರಲ್ಲಿ ಬಡವರಲ್ಲಿ ಬಡವರು, ಕಡುಬಡವರಿಗೂ ಸಹ ಕೊಡುವಂಥದ್ದು. ಹಾಗೆ ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಸರ್ಕಾರದಿಂದ ಯಾವುದೇ ಹಣ ಆಗಲಿ ಯಾವುದೂ ಬಂದಿಲ್ಲ. ಅದನ್ನು ಈ ಕಂಪ್ಯಾಷನ್ ಇಂಡಿಯಾದ ಪ್ರಮುಖರಾಗಿದ್ದ ವಿಲ್ಸನ್ ಆಗಲಿ, ರಾಬರ್ಟ್ ಆಗಲಿ, ಹಾಗೆ ಜೋಸಫ್ ಆಗಲಿ, ಇವರುಗಳು ಅತ್ಯದ್ಭುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇವರು ಈ ಸೇವೆ ಎಲ್ಲರಿಗೂ ಮಾದರಿಯಾಗಲಿ ಅಂತ ಹೇಳ್ತಾ ಇದನ್ನು ಕಂಟಿನ್ಯೂಯೇಷನ್ ಮಾಡ್ಕೊಂಡು ಹೋದರೆ ಭಾರಿ ಒಳ್ಳೆಯದು. ಇಂಥ ಅನೇಕ ಕಾರ್ಯಕ್ರಮ ಮುಂದೂ ಮಾಡಿರಲಿ, ಹಿಂದೆ ಮಾಡಿದ್ದಾರೆ, ಮುಂದೆ ಸಹ ಇದು ಈ ಕಾರ್ಯ ಮುಂದುವರಿಲಿ ಅಂತ ಹೇಳ್ತೀವಿ. ಅದಕ್ಕೆ ನಾವು ಎಲ್ಲ ಅವರನ್ನು ಸಹಕಾರವನ್ನು ಕೊಟ್ಟೇ ಕೊಡ್ತೀವಿ. ತಾವುಗಳು ಸಹ ಇಂತಹ ಸಾಮಾಜಿಕ ಸೇವೆಯನ್ನು ಮಾಡುವಂಥ ಈ ಕಂಪ್ಯಾಷನ್ ಇಂಡಿಯಾಗೆ ತಾವೆಲ್ಲರೂ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೀನಿ.
ಹಾಂ ಹಾಂ
ಈ ಒಂದು ಕಾರ್ಯಕ್ರಮ ತುಂಬಾ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕಿಂತ ಮೊದಲು ಈ ಒಂದು ಕಂಪ್ಯಾಷನ್ ಇಂಡಿಯಾದವರು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನು ಕೊಟ್ಟು ಅವರಿಗೆ ಹೊಲಿಗೆ ಯಂತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕಿಂತ ಮೊದಲು ಕರೋನಾ ಬಂದಾಗ ಅವರು ಕಿಟ್ಟನ್ನು ಕೊಡುವಂಥದ್ದು, ಬಡ ಮಹಿಳೆ ಬಡ ಜನರಿಗೆ ಒಂದು ಕಿಟ್ಟನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಅದಕ್ಕಿಂತ ಒಂದು ಮುಂದೆ ಹೆಜ್ಜೆ ಹೋಗಿ ಈಗ ವಿಕಲಚೇತನರಿಗೆ ನಡಿಲಿಕ್ಕೆ ಆಗಲ್ಲ ಅಂಥವರಿಗೆ ಒಂದು ಹತ್ತು ಜನರನ್ನ ಆರಿಸಿ ಅವರಿಗೆ ಒಂದು ವೀಲ್ ಚೇರ್ಗಳನ್ನು ಹತ್ತು ವೀಲ್ ಚೇರ್ಗಳನ್ನು ಕೊಟ್ಟಿದ್ದಾರೆ.
ವಿಧಿಯವರಿಗೆ ವಿಧಿಯವರಿಗೆ ಒಂದು ವಿಧಿಯವರಿಗೆ ವಿಧಿಯವರಿಗೆ.
ಹಾಗೆ ಒಂದು ನೂರು ಜನರಿಗೆ ಒಂದು ಬಡ, ಅದರಲ್ಲಿ ಕೂಡ ಅಂಗವಿಕಲರು ಯಾರು ತುಂಬ ಬಡತನದಲ್ಲಿದ್ದಾರೆ ಅಂಥವ್ರಿಗೆ ಒಂದು ನೂರು ಕಿಟ್ಟನ್ನು ಕೂಡ ಈ ಒಂದು ಸಂಸ್ಥೆ ವತಿಯಿಂದ ಕೊಡ್ತಾ ಇದ್ದಾರೆ. ಖಂಡಿತ ಒಂದು ಸಂತೋಷದ ವಿಚಾರ. ಯಾಕಂದರೆ ಸಮಾಜದ ಕಟ್ಟ ಕಡೆಯ ಒಂದು ಬೈ ಬಡವರಾಗಿರ್ಬೋದು ಅಥವಾ ವಿಧವೆಯರಾಗಿರ್ಬೋದು ಅಥವಾ ಕಷ್ಟದಲ್ಲಿ ಇರುವವರನ್ನ ಗುರುತಿಸಿ ಈ ಒಂದು ಸಂಸ್ಥೆ ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ಕೆಲಸಕ್ಕೆ ನಾವೆಲ್ಲರೂ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನಾವು ಸರ್ಕಾರಕ್ಕೆ ಕೇಳಿದ್ವಿ, ನಮ್ಮ ಮನೆಯವ್ರಿಗೆ ಒಂದು ವೀಲ್ ಚೇರು, ಒಂದು ಗಾಡಿ ಎಲ್ಲ ಬೇಕು ಅಂತ. ಏನೂ ಕೊಡಲಿಲ್ಲ ಆಗಿತ್ತು ಸರ್, ಸರ್ಕಾರದಿಂದ ಆಗಿಲ್ಲ ಆಗಿತ್ತು. ಆದರೆ ಇಲ್ಲಿಗೆ ನಮಗೆ ಈ ಕಂಪ್ನಿಯಿಂದ ಕರೆದು ನಮ್ಮ ಮನೆಯವ್ರಿಗೆ ವೀಲ್ ಚೇರು ಎಲ್ಲ ಕೊಡ್ತೀವಿ ಅಂತ ಕರೆದಿದ್ದಾರೆ. ಅದರಿಂದ ತುಂಬ ಸಹಾಯ ಆಗುತ್ತೆ ಸರ್ ನಮ್ಮ ಮನೆಯವ್ರಿಗೆ. ಈಗ ಕಮ್ ವೀಲ್ ಚೇರ್ ಕೊಡೋದ್ರಿಂದ ನಮ್ಮ ಮನೆಯವ್ರಿಗೆ ಓಡಾಡೋಕ್ಕೆಲ್ಲ ತುಂಬ ಸಹಾಯ ಆಗುತ್ತೆ. ಇದೇ ಥರ ಮುಂದುವರಿಲಿ ಅಂತ ಕೇಳ್ತೀನಿ ಸರ್.
ಓಕೆ ಅಣ್ಣ.
ಇವತ್ತಿನ ಒಂದು ಕಾರ್ಯಕ್ರಮ ಏನಿದೆ, ಉತ್ತಮ, ತುಂಬ ಚೆನ್ನಾಗಿ ನಡೀತಿದೆ. ಇದೇ ಥರ ಪ್ರತಿ ವರ್ಷವೂ ಕಾರ್ಯಕ್ರಮ ನಡೀತಾ ಇರ್ಬೇಕು ಅಂಗ ಅಂಗವಿಕಲರ ಬಗ್ಗೆ, ಆಯಿತಾ? ಖಾಸಗಿ ಸಂಸ್ಥೆ ಮಾಡ್ತಿದ್ದಾರೆ, ಅದು ಭಾರಿ ಒಳ್ಳೇದು ಮಾಡ್ತಿದ್ದಾರೆ, ಭಾರಿ ಒಳ್ಳೇದೇ ಮಾಡ್ತಾಯಿದ್ದಾರೆ. ವಿಕಲಚೇತನರಿಗೆ ಕರೆದು ಒಂದು ಒಳ್ಳೆ ರೆಸ್ಪೆಕ್ಟಿಂದ ಕೆಲಸ ಮಾಡಿಸ್ಕೊಡ್ತಾ ಇದ್ದಾರೆ ಮತ್ತು ಕಿಟ್ಟು ದಾನ ಕೊಡ್ತಿದ್ದಾರೆ. ಇದೇ ಥರ ಸಹಕಾರ ಮುಂದೆ ಮುಂದೆ ಇರ್ಬೋದು.
ಇಂಥ ಒಂದು ಒಳ್ಳೆ ಒಳ್ಳೆಯ ಸಮಾಜಮುಖಿಯಾದ.